ಹಲೋ ಸ್ನೇಹಿತರೆ, welcome back to the channel.
ಏ ನಿಂದ್ರ ಆತು.
ಹೆಂಗದಿರಿ ಎಲ್ಲರೂ ಸ್ನೇಹಿತರು? ನಾವೆಲ್ಲರೂ ಆರಾಮದೇವಿ ನೋಡ್ರಿ, ತಾವೆಲ್ಲರೂ ಆರಾಮದಿರ ಅಂತ ಅನ್ಕೊಳ್ತೀವಿ.
ಅವು ನೋಡಲ್ಲ ಹೆಂಗ್ ತಿಂತೀನಿ ಅಂತ.
ಇದು ಸ್ಯಾಟರ್ಡೇ ಈವ್ನಿಂಗ್ ಬ್ಲಾಗ್ ರೀ. ಸ್ಯಾಟರ್ಡೇ ಈವ್ನಿಂಗಿಂದ ಸ್ಟಾರ್ಟ್ ಮಾಡೀನಿ ನಾನು.
ಹಾಯ್ ಫ್ರೆಂಡ್ಸ್,
ಪಾಪ್ಕಾರ್ನ್ ಈ ಮಳೆಗೆ ಬಿಸಿ ಬಿಸಿ ಪಾಪ್ಕಾರ್ನ್ ಮಾಡೇವಿ, ಅದ್ರ ಜೊತೆಗೆ ಚಹಾ. ಸೊ ಇಲ್ಲೇ ಸೊಸಿ ಬಂದಾಳು, ವೀಕೆಂಡ್ ಆದ್ರಿಂದ ಮಗಳು ಬಂದಾಳು, ಮಗ ಟ್ಯೂಷನಿಗೆ ಹೋಗ್ಯಾನ, ಬರ್ತಾನೀಗ ಅವನು. ಸೊ ಈಗ ಪಾಪ್ಕಾರ್ನ್ ಮಾಡೇವಿ, ಚಹಾ ಮಾಡೇವಿ. ಬರ್ರಿ ಬಿಸಿ ಬಿಸಿ ಚಹಾ ಕುಡಿಯೋಣಂತ. ನಮ್ಮ ಕಡೆ ಅಂತೂ ಸಿಕ್ಕಾಪಟ್ಟಿ ಮಳೆ ಐತಿ, ಹಂಗೆ ಚಳಿನೂ ಐತಿ, ಅದಲ್ರಿ ತನು? ನಮ್ಮ ತನುನು ಬಂದಾಳ. ಹ್ಞೂ ಅಂತಾಳಕ್ಕಿ.
ತನು ಬಕರಾಗಕತ್ತಾಳ.
ತನು ನನ್ನ ಇದ್ರಾಗ ಹಾಕಿ ಇಬ್ರು ಇದ್ರಾಗ ನಾನು.
ಬೇಡ ತನು, ಹಾ ಹ್ಮ್ ಬೇಡ.
ನೋಡ್ರಿ ಪಾಪ್ಕಾರ್ನ್ ಚೋರಿ ನಡ್ದೈತಿ. ಆ ಬಂಗಾರಿ
ಓಯ್ ತನು, ಕೆಳಗ್ ನೋಡ.
ತಿನ್ನೋದಾಕ್ ನೀನು.
ಸಾರಿ ಶೋನಿ, ಇಲ್ಲಿ ಕೈ ಹಾಕಕ್ ಹೋಗಿ ಅಲ್ಲಿ ಕೈ ಹಾಕಿದೆ, ಸಾರಿ.
ಹಾಯ್ ಫ್ರೆಂಡ್ಸ್ ಹೇಳ ಮತ್ತ.
ತಿನ್ನತ ನೋಡು.
ಏ ಗುಂಡಮ್ಮ, ಹಾಯ್ ಫ್ರೆಂಡ್ಸು,
ಹಾ ಅಲ್ಲಿ ನೋಡಲ್ಲ.
ಹಾಯ್ ಫ್ರೆಂಡ್ಸ್ ಹೇಳ ಗುಂಡು. ತನು
ಹಾಯ್ ನೋಡಲ್ಲ, ನೋಡ ಅಲ್ಲಿ ನೋಡಲ್ಲ, ತಗೊಂಡ್ಲ.
ನೀಯಿಂದ ತಗೊಂಡಿನಿ.
ನೀನು ಅದಾವ ಇಲ್ಲಿ ತಿನ್ನನ್ನ.
ನೀವು ಹಿಡ್ಕೊಂಡು ಕುಂದ್ರ ಬಟ್ಲಾ. ನೀ ಮತ್ತೆ ಹಾಯ್ ಹೇಳಂಗಿಲ್ಲ ಫ್ರೆಂಡ್ಸಿಗೆ?
ತೋ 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 ತೋ.
ನಂಗೆ ತನು ಒಂದು ಪಾಪ್ಕಾರ್ನ್ ಕೊಡಂಗಿಲ್ಲ. ಒಂದು ಪಾಪ್ಕಾರ್ನ್ ಹಾಕ.
ಇಲ್ಲ ಇಲ್ಲ ನಲ್ಲೇ ತಿಂದಾಳಕಿ ತನ.
ನಾಯಿಗೆ ಹಾಕ್ದಂಗ ಐತೆ.
ಕೊಡ್ಬೇಡ, ತಿಂದಾಳಕಿ ನೀನು ಎಷ್ಟೊತ್ತನ.
ಏಯ್ ನಿನ್ನ ನೀನು ಕೊಟ್ಟೈತಿಲ್ಲ ಆ ಹುಡುಗಿಗೆ ಯಾಕೆ ಕೈ ಹಚ್ಚಿ ನೀನು ಪಾಪ.
ಈ ಕಡೆ ಹೊಳ್ತಾನ ನೀ, ಅದನ್ನ ತಗೊಂಡ್ ಹೊಳೆ, ಆ ಬಟ್ಲ ತಗೊಂಡ್ ಹೊಳೆ.
ಚಲೋ ತಗ ಅಳಸ್ಕ ಆ ಕಡೆ.
ನೋಡ್ರಿ ಪಾಪ್ಕಾರ್ನ್ ಜಗಳ.
ಏ ತಗೋ.
ನಾನು ನೋಡಿದೆ, ನೀನ್ ತಗೊಂಡಿದೆ ಬಿಟ್ಟಿ ನೀನು.
ಏ ತಗೊಂಡ್ಲ.
ಬಿಟ್ಟೆ ತಗೋ, ಈಗ ಹಿಡ್ಕೊಂಡೆ ನೋಡು.
ಬಿಡ.
ನೀನು ಅದಾವಿಲ್ ತಿನ್ನ. ಓ
ಮಲ್ಗಿಸಿ ನಮ್ಮ ಮನ್ಯಾಗ ಹೊಸ ಚಾಕು ರೆಡಿ ಮಾಡೇವ್ ನಾವು.
ಓದು ತನು ನಿನ್ ಪಾಪ್ಕಾರ್ನ್.
ಪಾಪನ್
ಸುಮ್ ಕೈ ಕೈಯಲ್ಲಿ ಇಟ್ಕೊಂಡ್ ಕುಂತೇನಿಲ್ಲ ನಾನು.
ಇಲ್ಲ ತನು, ಈ ಕಡೆ ನೋಡ್ಕೊಂತ ನಿಂದ್ರ ನೀನ.
ಆಟ ಮಾಡ್ದೆ ನಾಳೆ ಎರಡು ಸಾವಿರ ಅಂದ್ರೆ.
ಬೇಡ ಬೇಡ ಅಂತ ಒಳ್ಳೆ ಬಂದೆ.
ಅಡಿ.
ಪಾಪ್ಕಾರ್ನ್.
ಎಂಥ ಚಂದ ಪಾಪ ಮಾತಾಡ್ಸಾತಿತ್ತು, ತೋರ್ಸಾತಿತ್ತು ಅದ.
ಚಿಂಟು, ಇದ್ರದ್ದು ಶೇಪ್ ನೋಡಿಲ್ಲ ಹೆಂಗೈತ? ಹಂಗ ಹೂ ಹೂ ಇದ್ದಂಗ ಐತೆ, ಹೂ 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 ಇದ್ದಂಗ ಐತೆ, ಹೂ
ಏನ್ ಚಾಕು ತಾಳ ಹಾಕೋತಾಳ ಹಾಕೋತಾಳ.
ಬಿಡ ಚಿನ್ನಿ.
ಹೂ ಇದ್ದಂಗ ಐತೆ.
ಏ ನಿನ್ನ ಅದ ಹೋಗೊಳಗೆ.
ಇನ್ನು ಓಡುವ ಸುಂಟು ಮಾಮ ತಗೊಂಡ.
ಏ ಕುಂದ್ರಿ, ನಿನ್ನೂ ಕಾಪಾಡ್ಕೊ ಮೊದಲು. ಹಾಳಾಗಿಟ್ಟೆ ನೋಡ ಸುಳ್ಳಿ ಸುತ್ತಿ.
ನನ್ನ ಪಾಪ್ಕಾರ್ನ್ ಕಿಶೆದಾಗ ಇಟ್ಕೊಂಡು ಹೋಗ್ಯಾನ ನೋಡು.
ಇಲ್ಲ ಏಯ್ ಆಮೇಲೆ
ಏಯ್.
ನೋಡ್ಬ್ರೋ,
ಬಂದಾನ ನೋಡಿಲ್ಲ, ಏಕೆ ತಗೋತ ತಗೋ ಬುಟ್ಟಿ ತಗೋದ ನಿಂದ.
ನೋಡ್ಬ್ರೋ, ಕಿಶೆದಾಗ ಇಟ್ಕೊಂಡು
ಇಲ್ಲ ಇಲ್ಲ, ನೀ ಅದನ್ನ ತೊಗೊಂಡ ನೋಡಂತೆ. ಹೊಡಿ ಹೊಡಿ ಹೊಡಿ.
ಯಾರು ಹೇಳಕತ್ತಿದ್ದಾರೆ?
ನೀನು
ನಾವು ಮಾಡಿಲ್ಲ.
ಮಮ್ಮಿ ಫೋನ್ ಚಳಾಕತ್ತಿದ್ದಲ್ಲ,
ಅದಕ್ಕೂ
ಬೇಬಿ ಮಮ್ಮಿ ಫೋನ್ ಚಳಾಕತ್ತಿದ್ದಿಲ್ಲ
ಹ್ಞೂ ಕೊಡ್ಬೇಕಾತ್ತಾಳ.
ಮತ್ತೆ.
ಬೆಡ್ಶೀಟ್ ಮಾಡ್ಸಂಗ್ ಬೆಡ್ಶೀಟ್ ಮಾಡ್ಸೋಳಿ, ಮತ್ತೆಲ್ಲ ನನ್ನ ಮ್ಯಾಗ ಹಾಕತ್ತ. ಆಯ್ ಮಮ್ಮಿ, ಏನಿದು?
ಆಲೂ ಬೈಟ್ಸ್ ನೋಡಿ ಎಷ್ಟು ಕ್ರಿಸ್ಪಿ
ವಾವ್, ಮುಟ್ಟು ನಿಂದ್ರಿ. ವಾ, ಸುಡಾಕತ್ತಾವ್ರಿ.
ಆಲೂ ಬೈಟ್ಸ್. ಇಲ್ಲಿ ಒಂದು ಇನ್ನೊಂದು ಬ್ಯಾಚ್ ಹಾಕೀನಿ. ಇಲ್ಲೊಂದಿಷ್ಟು ಪನ್ನೀರ್ ಇತ್ತು, ಅದನ್ನು ಮ್ಯಾರಿನೇಟ್ ಮಾಡಿಟ್ಟೀನಿ. ನಿಮ್ಮ ಅಕ್ಕಗೆ ಪನ್ನೀರ್ ಬೇಕಂತ. ಹಲೋ ಸ್ನೇಹಿತರೆ, ನೋಡಿದ್ರಲ್ಲ ಸ್ಯಾಟರ್ಡೆ ಸಾಯಂಕಾಲ ರೀ ಮಕ್ಕಳು ಬಂದಾರ. ಸೊ ಏನಾದರೂ ಚಟ್ಪಟ ತಿನ್ನಕ್ಕೆ ಬೇಕಂತ ಮಗಳದ್ದು ಬೇಡಿಕೆ. ನನ್ನ ತನಗೋಸ್ಕರ ಪಾಪ್ಕಾರ್ನ್ ಮಾಡಿದ್ದೆ, ಬಟ್ ಆಕೆಗೆ ಪಾಪ್ಕಾರ್ನ್ ಅಷ್ಟೇ ಬ್ಯಾಡಂತ. ಏನಾದರೂ ಪನ್ನೀರ್ ಐತಿ, ಪನ್ನೀರ್ಲಿ ಏನಾದರೂ ಮಾಡಿಕೊಡು ನನಗೆ ಸ್ನ್ಯಾಕ್ಸ್ ಅಂತ ಹೇಳಿ. ಮತ್ತು ಮಸ್ತ್ ಕೋಲ್ಡ್ ವಾತಾವರಣ ಐತ್ರಿ ಸಾಯಂಕಾಲ ಟೈಮಲ್ಲ, ಸೊ ಹೀಗಾಗಿ ಸ್ನ್ಯಾಕ್ಸ್ ಮಾಡಿದ್ರಾಯ್ತು ಅಂತ ಹೇಳಿ ಆಲೂಗಡ್ಡೆ ಬೇಯಿಸಿದ ಆಲೂಗಡ್ಡೆ ಒಂದಿಷ್ಟು ಆಲೂ ಬೈಟ್ಸ್ ಮಾಡಿದೆ ಚೀಸ್ ಹಾಕಿ. ಆ ನಂತರದಲ್ಲಿ ಒಂದಿಷ್ಟೇ ಇಷ್ಟು ಪನ್ನೀರ್ ಇತ್ತು, ಅದನ್ನು ಕೂಡ ಮ್ಯಾರಿನೇಟ್ ಮಾಡಿಟ್ಟೀನಿ, ಅದನ್ನು ಕೂಡ ಫ್ರೈ ಮಾಡ್ತೀನಿ. ಸೊ ಮಕ್ಕಳು ಎಂಜಾಯ್ ಮಾಡ್ತಾರಂತ ಹೇಳಿ.
ಕಾಲ್ ಹೋದ ನಂತರ ಇಲ್ಲ ತನಿ ತರ್ಸಿದ್ದೆ. ಆಹಾ, ಸ್ವರ್ಗ ಸ್ವರ್ಗ, ಆಹಾ ಸ್ವರ್ಗ.
ಸ್ವರ್ಗ ನಕ್ ಸ್ವರ್ಗ ಸ್ವರ್ಗ.
ಏನದ?
ಆಲೂ ಪಕೋಡ
ನಂಗೂ ಆಡಪ್ಪ ಕೊಡ.
ಹೋಗಿ ತೊಂಬ್ರು.
ತಡಿ, ಒಂದು ಬ್ಯಾಚ್ ಆಗಲಿ, ಎಲ್ಲರೂ ಕೊಡ್ತೀನಿ ಇರಂತ. ಚಲೋ ಆಗ್ಯಾವ. ಹ್ಞೂ
ಅಂತ ಇನ್ನೂ ಎತ್ಕೊಂಡೆ ನಿನ್ ಒಳ್ಳೆತನನ ಅವರೆಲ್ಲ ದುರುಪಯೋಗ ಪಡ್ಕೊಂತ ಇರ್ತಾರೆ ನೋಡ್ತೀರಿ, ಹಿಂಗೆ ಆಗೋದು ನನ್ಗೆ ಗೊತ್ತು.
ಒಂದು ಫೋಟೋ ತೆಗಿದ್ರು ಹತ್ರ ಬಾ ಕುಂದ್ರ.
ನನಗೆ ಸರಿ ಅನ್ಸಿದ್ದು ನಾನು ಹಂಗೆ ಮಾಡಿದ್ದೀನಿ, ಉಳಿದಿದ್ದೆಲ್ಲ ಅವ್ರಿಗೆ ಬಿಟ್ಟಿದ್ದು. ನಾನು ಅದನ್ನೆಲ್ಲ ಈ ಟಾಪಿಕ್ನ ಇಲ್ಲಿಗೆ ಬಿಟ್ಬಿಡು.
ಹೆಂಗಾಗ್ಯಾವ?
ಬೇಕಿದ್ರೆ ನನಗೆ ಕೇಳು, ಸರಿನಾ?
ಇದು ಕಾಲಾಗೆ ಪುಟ್ಟಿ ಇದು ಖಾರ ಆಗ್ತೈತಿ.
ಅಯ್ಯೋ ದಡ್ಡಿ, ಯಾಕೆ ಬೇಜಾರ್ ಮಾಡ್ಕೊ?
ಸಾಸ್ ಅದು.
ಇದೇನ್ ಸಿ ಎಂ ಕುರ್ಚಿನಾ ಅಥವಾ
ಖಾರ ಆಗ್ತೈತಿ.
ಇಟ್ಟಿಟ್ಟು ಹಚ್ಕೊಂತೀನಿ, ಇಟ್ಟಿಟ್ಟು ಹಚ್ಕೊಂತೀನಿ ಗುಂಡು.
ಸಿಗ್ಲಿಲ್ವಲ್ಲಪ್ಪ ಅಂತ ಆಫ್ಟರ್ ಆಲ್ ಒಂದ್ ಬೀಜದ ಕೈ.
ಸ್ನೇಹಿತರೆ,
ಹ್ಮ್
ಅದ್ರ ಬಗ್ಗೆ ಯಾವ ಬೇಜಾರು ಇಲ್ಲಪ್ಪ, ನಾನು ಆರಾಮಾಗಿದ್ದೀನಿ.
ಪೊಟ್ಯಾಟೊ ಬೈಟ್ ರೀ ಇದು, ಪೊಟ್ಯಾಟೊ ಬೈಟ್.
ಇನ್ಫ್ಯಾಕ್ಟ್ ಈಗ ನೆಮ್ಮದಿಯಾಗಿದ್ದೀನಿ ನಾನು.
ಇವು ಪನ್ನೀರ್ ನೋಡ್ರಿ, ಪನ್ನೀರ್ ಫ್ರೈ ಮಾಡೀನಿ.
ಬೇಜಾರು ನಿನಗೆ ಯಾಕೆ?
ಹ್ಞೂ ನಮ್ಮ ತನ್ನು ತಿನ್ನಾತಾಳ. ಹೆಂಗಾಗೈತಪ್ಪ?
ಹೋಗ್ಬೇಡ.
ಸೂಪರ್. ಓಕೆ, ಹ್ಞೂ ಹೋಗಿ ತಿನ್ನು.
ಮಗುನು ಬೇಜಾರ್ ಮಾಡ್ಕೊಳುತ್ತೆ, ನಮ್ಮಮ್ಮ ಯಾಕೆ ಬೇಜಾರ್ ಮಾಡ್ಕೊಂಡಿದ್ದಾರೆ ಅಂತ.
ಡನ್.
ಬರೀ ಬೇಜಾರಷ್ಟೇ ಅಲ್ಲ, ನಮ್ಮಮ್ಮ ಇಷ್ಟೊಂದು ಬೇಜಾರ್
ನಂಗೆ ಪನ್ನೀರ್ ಇಷ್ಟ ಅದು.
ತಗೋ, ಇದೊಂದು ಬೇಕನ?
ಮಾಡ್ಕೊಂಡಿದ್ದಾರೆ ತಗೊಳ್ಳೋ ಅಂತ ಆಲೋಚನೆ ಶುರು ಮಾಡ್ಬಿಡುತ್ತೆ.
ಪನ್ನೀರ್ ತಿನ್ನಲಿಲ್ಲ ನೀ. ಹ್ಞೂ ತಿನ್ರಿ.
ಹೋಗಿ ಕರೆ ಹಿಂಗೆ ಏನಾರ ಹೇಳಿ ನನ್ನ
ತನು
ಹ್ಞೂ
ನಗ್ಸ್ಬಿಡ್ತೀರಾ. ಯಾವಾಗ್ಲೂ ನಗ್ನಗ್ತಾ ಇರ್ಬೇಕು, ಅದಕ್ಕೆ
ಚಿನ್ನು
ಬಾಟಲ್ ಇಡಿ
ಹಾಲ್ ಕೊಡ್ತೀಯಾ? ಇಲ್ಲ.
ತಿನ್ನೋದ್ರ ಪೀಸಿದ ಹಾಕಿ ಚಲೋ ಆಗ್ಯಾವ. ಹ್ಞೂ ತಿನ್ರಿ.
ಅಂತ ಪನ್ನೀರ್ ಮಸಾಲ.
ಹ್ಞೂ ಪನ್ನೀರ್ ಚಲೋ ಆಗ್ಯಾವಂತ. ಸ್ವಲ್ಪ ಹೊತ್ತು ಮ್ಯಾರಿನೇಟ್ ಮಾಡಿಟ್ಟಿದ್ದೀವಿ ಅವನ್ನ, ಪನ್ನೀರ್ ಕ್ಯೂಬ್ಸ್.
ಅಕ್ಕ ಇಲ್ಲಿ ನೋಡಿ, ಸೆವೆನ್ ಅಪ್ ಬಾಟಲ್ ಓಪನ್ ಆಕೈತಿ.
ಅಯ್ಯೋ ಹೋಗಿ ಸರ್, ಇನ್ನೂ ಬೆಲೆ ಹೊಡೆದಿಲ್ಲ.
ಸ್ನೇಹಿತರೆ ನೋಡಿದ್ರಲ್ಲ, ಮಕ್ಕಳೆಲ್ಲ ಬಂದಿದ್ರು. ಮೊದಲಿಗೆ ಪಾಪ್ಕಾರ್ನು ಚಹಾ ಆಯಿತು. ನಂತರದಲ್ಲಿ ಸ್ವಲ್ಪ ಹೊತ್ತು ಬಿಟ್ಟು ಆಲೂ ಬೈಟ್ಸ್ ಮತ್ತು ಪಾನಿ ಇದನ್ನು ಪನ್ನೀರ್ನ ಫ್ರೈ ಮಾಡಿದ್ದೆ. ಅದನ್ನು ಕೂಡ ಎಲ್ಲರೂ ಸೇರಿ ಎಂಜಾಯ್ ಮಾಡಿದ್ವಿ ಕೆಚಪ್ ಜೊತೆಗೆ, ಟೊಮೆಟೊ ಸಾಸ್ ಕೆಚಪ್ ಜೊತೆಗೆ ಎಂಜಾಯ್ ಮಾಡಿದ್ವಿ. ಸೊ ಆಲ್ಮೋಸ್ಟ್ ಎಲ್ಲರಿಗೂ ಹೊಟ್ಟೆ ಫುಲ್ ಆಗಿತ್ತು. ಇನ್ನೇನು ಬಿಡು, ಏನಾದರೂ ನೋಡೋಣ ಅಂತ ಊಟ ಟೈಮಿಗೆ ಸ್ವಲ್ಪ ರೈಸ್ ಗೀಸ್ ಮಾಡ್ಕೊಂಡ್ರಾಯ್ತು ಅಂತ ಹೇಳಿ ಬಿಟ್ವಿ. ಆಮೇಲೆ ಅವರೆಲ್ಲ ಮಕ್ಕಳು, ಕಾವೇರಿ ಸ್ವಲ್ಪ ಪಾರ್ಲರಿಗೆ ಹೋಗಿ ಬರ್ತೀನಿ ಅಂತ ಹೋದ್ಲ. ಅವ್ರ ಜೊತೆ ಅಕ್ಕಿ ಜೊತೆ ಮಕ್ಕಳು ಹೋದರೆ ಹೋಗಿ ಬರೋರು, ಅಡ್ಡಾಡ್ಕೊಂಡು ಬರೋರಿ, ಈಗೆಲ್ಲ ನಾಷ್ಟ ಆಗ್ಯದ, ಹೋಗಿ ಬರೋರಿ ಏನಂತ ಹೇಳಿ ಕಳಿಸಿದೆ. ಬಟ್ ಅವ್ರು ಹೋದಾದ ನಂತರ ಈಗ ನೋಡ್ರಿ, ಜಸ್ಟ್ ನನಗೊಂದು ಐದು ರೊಟ್ಟಿದು ಆರ್ಡ್ರ್ ಬಂತು, ಬಿಸಿ ರೊಟ್ಟಿ ಬೇಕಂತ, ಜೋಳದ ಬೇರೆ ರೊಟ್ಟಿ. ಹೀಗಾಗಿ ಈಗ ನಾನು ಹಿಟ್ಟು ನಾದಾಕತ್ತೀನಿ ನೋಡ್ರಿ. ಬಿಸಿ ಬಿಸಿಯಾದ ಜೋಳದ ರೊಟ್ಟಿ ಮಾಡಿಕೊಡೋಣ ಅಂತ ಒಂದು ಐದು. ಅದ್ರ ಜೊತೆಗೆ ಕಾಕಾರಿಗೆ ಬೇಕಲ್ಲ ಬಿಸಿವ, ಒಂದು ಸ್ವಲ್ಪ ಜಾಸ್ತಿನ ನಾದ್ಕೊಂಡೇನು ಅಂತ ಹೇಳ್ಬೋದು. ಕಾಕರ್ ಬಂದು ಊಟ ಮಾಡ್ತಾರೆ, ಅದಕ್ಕೋಸ್ಕರ ನೋಡಿರಿ ಈಗ ಬಿಸಿ ರೊಟ್ಟಿ ಮಾಡ್ತಾಯಿದ್ದೀನಿ. ನೋಡಿರಿ ಸ್ನೇಹಿತರೆ, ಹಿಟ್ಟು ನಾದಿದೆ, ಪಟ ಪಟ ರೊಟ್ಟಿ ಬಡಿಯೋಣ ಈಗ. ಹಿಟ್ಟು ಚಲೋ ಹೊತ್ತಂಗೆ ನಾದ್ಕೋಬೇಕು ಅಂದ್ರೆ ರೊಟ್ಟಿ ಮಸ್ತ್ ಬರ್ತವೆ. ನೋಡ್ತಾ ಇದ್ರಲ್ಲ ಸ್ನೇಹಿತರೆ ನೋಡ್ರಿ, ಒಂದು ರೊಟ್ಟಿ ಬಡ್ದು ಹಾಕೀನಿ, ಇನ್ನೊಂದು ರೊಟ್ಟಿನೂ ರೆಡಿ ಐತಿ. ಸೊ ಫಟ್ ಅಂಥೇಳಿ ಮಾಡಿಕೊಡೋಣಂತ ಬಾಣಂತಿ ಅಂತ ಪಾಪ. ಸೊ ಬಾಣಂತಿಗೋಸ್ಕರ ಬಿಸಿ ಬಿಸಿ ರೊಟ್ಟಿ ಆಲ್ಮೋಸ್ಟ್ ದಿನ ಒಯ್ತೀವಿ ಅಂತ ಹೇಳಿದ್ರು ಅವ್ರು. ಈಗ ಬಂದು ನೋಡೋಣಂತ, ಇವತ್ತಂತೂ ಬಿಸಿ ಮಾಡಿಕೊಡೋಣಂತ ಮೆತ್ತಾಗ ಬಾಣಂತಿಗೆಲ್ಲ. ಸೊ ಹೀಗಾಗಿ ಚೆನ್ನಾಗಿ ಮಾಡಿಕೊಡೋಣ ನೋಡಿರಿ. ಸರಿ ಸ್ನೇಹಿತರೆ, ರೊಟ್ಟಿ ಮಾಡಿ ಸಿಗೋಣಂತ. ನೀರೊಂದು ಬರೋದಾವ, ಹೋಸಲನ ನೀರು ಸಿಕ್ಕಿಲ್ಲ ನಮಗೆ. ಸೊ ನೀರೊಂದು ತುಂಬ್ಕೋಬೇಕು ಇವತ್ತು, ಅದಕ್ಕೋಸ್ಕರ ಫಟ್ ಅಂತ ಮುಗಿಸಿ ನೀರು ತುಂಬೇಕು ನೋಡ್ರಿ. ಈಗ ಮಕ್ಕಳು ಬರ್ತಾರೆ ಅಷ್ಟ್ರಾಗ. ಸ್ನೇಹಿತರೆ ಬಂದ್ರೆ ಮಕ್ಕಳು, ನಳ ಅಂತೂ ಬಂದಿತ್ತು ರೀ ಮೊದಲೇ, ನೀರು ಬಂದಿದ್ದು ಅವ್ರು ಬರೋರಾಗ. ಸೊ ಮೂರು ಮಂದಿ ಕೂಡ ನೀರು ತುಂಬಿದ್ರೆ ನಾ ರೊಟ್ಟಿ ಮಾಡಿದೆ, ಅಡುಗೆ ಮನೆ ಕ್ಲೀನ್ ಮಾಡಿದೆ.
ಐದು ನಿಮಿಷನಾಗ ಎಲ್ಲೆಲ್ಲ ಮಾಡ್ತೀವಿ.
ಹಾಂ, ಮಗನ ತುಂಬಿಟ್ಟ. ಅವರು ಹೊರಗಡೆದ ಹಿಡಿಯಲ್ಲ ಮೊದಲು ಒಳಗಡೆ, ಈಗ ಮೊದಲು ಒಳಗಡೆ ಹಿಡ್ಕೊಂಬರು.
ಟಾರ್ಚ್ ಟಾರ್ಚ್ ಆನ್ ಮಾಡಿ ನೋಡ್ರಿ ಫ್ರೆಂಡ್ಸ್,
ಹೋಗಿ ನೀಟಾಗಿ ಎಲ್ಲ ಕುಡಿ ತುಂಬಿದ್ದು ಅಲ್ಲಿ ಗ್ಯಾಸ್ ಕಟ್ಟಿ ಎಲ್ಲ ನೀಟಾಗಿ.
ಇದೆಲ್ಲ ನೀರು ತುಂಬಿದೆ.
ಸ್ನೇಹಿತರೆ, ನಮ್ಮ ತನು ಪುಟಾಣಿನೂ ಬಂದಿದ್ಲ, ಬಟ್ ಇವ್ರ ಜೊತೆ ವಾಪಸ್ ಬರಲಿಲ್ಲ ಆಕಿ, ಮನೆಗೆ ಹೋಗಾಳ. ಅಲ್ಲೇ ಹೋಗ್ತೀನಿ ನಮ್ಮ ಮನೆಗೆ ಅಂದ್ಲಂತ ಆಕಿನ ಬಿಟ್ಟು ಇವರಷ್ಟೇ ಬಂದರು. ಬಂದಾದ ನಂತರ ಏನು ಮಾಡತ್ತಾರ ನೋಡ್ರಿ, ನೀರು ತುಂಬಾಕತ್ತಾರ. ನೀರು ಬಂದ ಬಿಟ್ಟಿದ್ವು, ಫಟ್ ಫಟ್ ಅಂತ ಒಳಗಿನೂ ಎಲ್ಲ ನೀರು ತುಂಬ್ಕೊಂಡ್ವಿ ನಾವೀಗ ಕುಡಿಯಾಕ. ಮೇನ್ ಅಲ್ರಿ ಕುಡಿಯಾಕ ಹೋಸಲಾನ ಸಿಕ್ಕಿದ್ದಿಲ್ಲ. ಆಮ್ಯಾಗ ಏನೈತಿ ಟಾಕಿಗೆ ಬಿಟ್ಟಾರ ನೋಡ್ರಿ. ಇಷ್ಟ ರಾತ್ರಿ ಬ್ಲಾಗ ತೊಗೊಂಡೆ ನಾನು ವಿಡಿಯೋನ, ಮತ್ತು ನೆಕ್ಸ್ಟ್ ಮಾರ್ನಿಂಗ್ ನೋಡ್ರಿ ಇದು. ಶುಭೋದಯ ಸ್ನೇಹಿತರೆ, welcome back to the channel. ನೋಡ್ರಿ ಮಗಳು ಕ್ಲಾಸಿಗೆ ರೆಡಿ ಆದ್ಲು. ಸಂಡೇ ಇವತ್ತು, ಆದರೂ ಕ್ಲಾಸ್ ಐತಂತ ಟ್ಯೂಷನ್, ಹೌದಲ್ಲ? ಸೊ ರೆಡಿ ಆಗ್ಯಾಳ, ಹೋಗಾಕತ್ತಾಳ. ಕಮಿಷನ್ ರೀ, ಕಮಿಷನ್ ಕೊಡೋದು ನೋಡ್ರಿ.
ನಾನು ಕಮಿಷನ್ ತಗೊಂಡೇನ್ರಿ ಫ್ರೆಂಡ್ಸ್.
ಬಾಯ್. ಓ ಬಡ ಬಡ ಹೋಗ, ಅಲ್ಲಿ ಸಾವಕಾಶ ಇಳಿ ಕೆಳಗೆ.
ನಿಂದ ನಾನು ಬರ್ತೀನಿ.
ಏ ಆಕಿಗೆ ಲೇಟ್ ಆಗೈತೆ ತಗೋರಿ, ಆಕಿ ಹೋಗ್ಲಿ, ನೀವು ಹೋಗಿ ಅಂತ ಆರಾಮ. ನೀವು ಮಗನೂ ಬೆನ್ನ ಹತ್ತಾವ, ಮಗಂದು ಏನಿಲ್ಲ ರೀ, ಮನೆಗೆ ಹೊಂಟಾನವ. ಬಾಯ್ ಚಿನ್ನು.
ಬಾಯ್ ಮಮ್ಮಿ. ಮಮ್ಮಿ ಇಲ್ಲ ಇಲ್ಲ.
ಚಪ್ಪಲಿ ಎಲ್ಲಿ ಬಿಟ್ಟು ಏನದ ನೋಡ್ರಿ.
ಕಮಿಷನ್
ನಿನಗೆ ಬೇಕು ಅಮೌಂಟ?
ನಾನು ಮತ್ತೆ ಆಕಿಗೆ ಅದು ಕೊಟ್ಟಿನಿ.
ಹಾಳು ಮುಳು ತಿನ್ನಾಕೋಬೇಡ ನೋಡು, ಕ್ಲೈಮೇಟ್ ಸರಿ ಇಲ್ಲ. ಬಾಯ್.
ಬಾಯ್
ಹಾಂ
ಮಮ್ಮಿ.
ಬಾಯ್. ಎಲ್ಲಿ ಹೋಗ್ಬೇಡಪ್ಪ.
ಅಜ್ಜ ಮನೆಗೆ ಹೋಗ್ತೀನಿ.
ಹಾಂ ಅಲ್ಲೇ ಹೋಗು.
ನೀ ಏನು ಬ್ಯಾಗ ತಂದಿಲ್ಲಲ್ಲ?
ನಾನು ಮನೆಗೆ ಬಂದಾಗ ಬೇಗ ಯಾವಾಗ?
ಹ್ಞೂ ಮಗನ ಬಾಯ್. ಹ್ಞೂ ಹೇಳೋದಷ್ಟು ನೀ ಬರೋದಿಲ್ಲ, ಹೇಳೋದಷ್ಟ ನೀ ಬರೋದಿಲ್ಲ ಅಂದೆ. ಅಲ್ಲಿ ಕಾಡಿಸ್ಬೇಡ ಹುಡುಗರಿಗೆ, ಹುಡುಗರಿಗೆ ಕಾಡಿಸ್ಬೇಡ, ಕಾಡಿಸ್ಬೇಡಪ್ಪ. ನೋಡ್ರಿ ಮಕ್ಳು ಹೋದ್ರಿಬ್ರು. ಕಾವೇರಿ ಜಾಕಕ್ಕೆ ಹೋಗ್ಯಾಡ್ರಿ, ಆಕಿನೂ ಹೋಗ್ಬೇಕು ಡ್ಯೂಟಿಗೆ. ಮಳೆ ಈಗ ಸ್ವಲ್ಪ ನಿಂತೈತಿ ಸ್ನೇಹಿತರೆ, ಮಳೆನ ನಿಲ್ಲಕತ್ತಿಲ್ಲ, ಕಂಟಿನ್ಯೂಸ್ ಆಗಿ ಐತೆ ಐತಿ. ಅದರ ಕಂಟಿನ್ಯೂಸ್ ಇರೋದಕ್ಕೆ ಶಿಸ್ತು ತಂಪು ನೋಡ್ರಿ. ಚಳಿ ಜಾಸ್ತಿ ಐತಿ, ಬೆಳಗ್ಗೆ ಏಳಕ್ಕಾಗವಲ್ತು ಹಂಗೈತಿ. ನಾನಿವತ್ತು ನಿಪ್ಪಟ್ಟು ಮಾಡಬೇಕು, ಅಂಟಿನ ಉಂಡೆ ಮಾಡಬೇಕು, ಆರ್ಡ್ರ್ ಐತಿ. ಬಾದಾಮ್ ಪುರಿ ಮಾಡಿದ್ದೆ, ನಿಮ್ಮ ಜೊತೆ ಶೇರ್ ಮಾಡಿದೆ, ನೋಡಿದ್ರಿ. ಅದ್ರ ಜೊತೆಗೆ ಅಂಟಿನ ಉಂಡೆ ನಿಪ್ಪಟ್ಟಿಂದು ಐತಿ ಆರ್ಡ್ರ. ಸೊ ಒಂದು ಹಾಫ್ ಕೆ ಜಿ ಇದ್ದರೂ ಮಾಡಬೇಕಲ್ರಿ, ಹಿಂಗಾಗಿ ಇವತ್ತು ಅವ್ನು ಮಾಡ್ಕೋತೇನೆ ನೋಡ್ರಿ. ಬೆಳಗ್ಗೆ ಏನಿಲ್ಲ, ಲೇಟಾಗೇ ಇದ್ವಿ. ಇದು ನಿನ್ನೆ ಪುದೀನ ಸೊಪ್ಪು ತಂದಿದ್ರು ಕಾಕರ, ಇದನ್ನು ಆರಕ್ಕೆ ಹಾಕಿದ್ದೆ ರೀ. ಮಳೆಗೆಲ್ಲ ತೋದ್ಬಿಟ್ಟಿತ್ತು. ನ್ಯೂಸ್ ಪೇಪರ್ ಮೇಲೆ ಆರಾಕಿಟ್ಟಿದ್ದೆ, ಈಗ ಎತ್ತಿಟ್ಟೀನಿ. ಇದನ್ನು ಸ್ವಲ್ಪ ಬಿಡಿಸಿ ಇಟ್ಕೋಬೇಕು. ಇದ್ರ ಜೊತೆಗೆ ಕೊತ್ತಂಬರಿ ಸೊಪ್ಪು ತರಕ್ಕೆ ಹೇಳಿದ್ದೆ, ಅದನ್ನೂ ತಂದಾರ. ಇದನ್ನು ಕೂಡ ನ್ಯೂಸ್ ಪೇಪರ್ ಮೇಲೆನ ಆರಾಕ್ಬಿಟ್ಟಿದ್ದೆ ರಾತ್ರಿ ಎಲ್ಲ. ಯಾಕಂದ್ರೆ ಈ ಮಳೆ ಇಲ್ರಿ, ಮಳೆ ಬಿಟ್ಟೇನೆ ಇಲ್ಲ. ಹೊಲದೊಳಗೂ ಶಿಸ್ತು ತೋದಿರ್ತೈತಿ, ಆಮ್ಯಾಗ ಇಲ್ಲಿನೂ ಮತ್ತು ಮಳೆಗೆ ಕೂತು ವ್ಯಾಪಾರ ಮಾಡ್ತಿರ್ತಾರೆ, ಅಲ್ಲಿನೂ ತೋದಿರ್ತೈತಿ. ಹೀಗಾಗಿ ಫುಲ್ ಎಲ್ಲ ತಂಪಿತ್ತು. ಇದನ್ನು ಆರಾಕಿದ್ದೆ, ಇದನ್ನು ಕೂಡ ಬಿಡಿಸಿ ಎತ್ತಿಟ್ಕೋಬೇಕು ನೋಡಿರಿ. ಆಮೇಲೆ ಅಂಟಿನ ಉಂಡೆ ಹೇಳ್ದೆಲ್ಲ ಸ್ನೇಹಿತರೆ, ಕೊಬ್ಬರಿ ತುರಿಬೇಕು. ನಿನ್ನೆ ಒಂದು ಸ್ವಲ್ಪ ತುರಿದಿಟ್ಟೀನಿ, ಇನ್ನೊಂದು ಸ್ವಲ್ಪ ಕೊಬ್ಬರಿ ತುರ್ಕೋಬೇಕು, ಅಂದ್ರೆ ಅಂಟಿನ ಉಂಡೆ ಮಾಡೋಕೆ ಈಸಿ ಆಗತ್ತಂತ ಹೇಳಿ. ಸೊ ಈ ರೀತಿ ಇವತ್ತು ಭಾನುವಾರ ಈ ರೀತಿ ಸ್ಟಾರ್ಟ್ ಆಗೈತಿ ರುಟೀನ. ನೋಡೋಣಂತ ಇವತ್ತು ಇಡೀ ದಿವಸ ಏನೆಲ್ಲ ಆಗ್ತೈತೆ ಅಂತ ಹೇಳಿ. ನಿನ್ನೆ ವಿಡಿಯೋನ ಶೇರ್ ಮಾಡೋಕ್ಕಾಗಿರಲಿಲ್ಲ, ಸೊ ಇವತ್ತು ನೋಡಿರಿ ಅಂದ್ಕೊಂಡೇನಿ. ಅಂದ್ರೆ ಸ್ಯಾಟರ್ಡೆ ಯಾವುದು ವಿಡಿಯೋ ಹಾಕಿರಲಿಲ್ಲ ನಾನು.
ಸೊ ಇವತ್ತು ಸಂಡೇ, ಅದೇ ವಿಡಿಯೋನ ಇವತ್ತು ಶೇರ್ ಮಾಡಿರ್ತೀನಿ, ನೋಡಿರಿ ಅಂದ್ಕೊಂಡೇನಿ. ಸೊ ಬರ್ರಿ ಸ್ನೇಹಿತರೆ, ಲಾಗಂತೂ ಸ್ಟಾರ್ಟ್ ಆಗೈತಿ. ನಿನ್ನೆ ನೀರು ಸಿಕ್ಕು, ನೀರು ಬಂದಿದ್ದು ಹೇಳೋದೆ ನಿಮಗೆ, ಶೇರ್ ಮಾಡಿದ್ದೆ. ನೀರಿಂದ ಒಂದು ದೊಡ್ಡ ಗದ್ದಲಲ್ರಿ ನಮ್ದು. ಮತ್ತು ಕಾವೇರಿನ ಉಪ್ಪಿಟ್ಟು ಮಾಡ್ಯಾಳ. ಸೊ ಆಕಿನೂ ಈ ಡ್ಯೂಟಿಗೆ ಹೋಗ್ತಾಳಲ್ರಿ, ಆಕಿನ ಮಾಡ್ಯಾಳ ಇವತ್ತು ಉಪ್ಪಿಟ್ಟು. ನಿನ್ನ ಮಾಡಿಬಿಡುವ ಅಂದೆ, ಚಹಾ ಮಾಡಿ ಉಪ್ಪಿಟ್ಟು ಮಾಡಿದ್ಲು ನೋಡಿರಿ. ಈ ಥರ ಎಲ್ಲ ನೀರು ತುಂಬಿಟ್ಬಿಟ್ಟಿವಿ ಇಲ್ಲೇ. ಇವು ರಾತ್ರಿ ಭಾಂಡೆ ರೀ, ಇವೆಲ್ಲ ಅವಕ್ಕೂರ್ ಜಾಗಕ್ಕೆ ಹಾಕಬೇಕು. ನಾ ಆಮ್ಯಾಗ ಆರಾಮ್ ಮಾಡ್ಕೋತೀನಿ. ಅವ್ರು ಡ್ಯೂಟಿಗೆ ಹೋಗೋರು ಹೋಗಲಿ ಫಸ್ಟ್, ಆಮ್ಯಾಗೆಲ್ಲ ಮಾಡ್ಕೊಂಡ್ರಾಯ್ತು. ಆಮ್ಯಾಗ ಸಿಲಿಂಡ್ರ್ ಒಂದು ಖಾಲಿ ಆಯ್ತು ರಾತ್ರಿ, ಅದೊಂದು ಎಕ್ಸ್ಟ್ರಾ ಇತ್ತು ಹಚ್ಚೀನಿ. ಈಗ ಸಿಲಿಂಡ್ರ್ ಒಂದು ತರಿಸ್ಕೋಬೇಕು. ಇವನ್ನೆಲ್ಲ ಮಾಡ್ಕೊಂಬಿಡ್ತೀನಿ ಬಡ ಬಡ. ನೋಡಿರಿ ಕಾವೇರಿನೂ ಹೋದ್ಲ ಹೋದ್ಲ ನೋಡ್ರಿ ಕಾವೇರಿ. ಸ್ನೇಹಿತರೆ ನೋಡಿರಿ, ನಿಪ್ಪಟ್ಟು ಮಾಡಿದೆ ನಾನು ಇವತ್ತು, ಉಂಡೆ ಮಾಡಿರಲಿಲ್ಲ. ಸೊ ಇವತ್ತು ನಿಪ್ಪಟ್ಟು ಮಾಡಿದೆ ನೋಡಿರಿ. ಒಂದು three and half K G ಆಗ್ಯಾವ ನೋಡಿರಿ. ಸೊ ಫ ಒಂದು ಲಾಟ್ ಮಾಡಿದೆ ಅಂದರೆ ಇಷ್ಟ ಮಾಡ್ಕೊಂಡಿರ್ತೀನಿ ನಾನು. ಸ್ವಲ್ಪ ಟೈಮ್ ಹಿಡಿತೈತಿ, ಟಯರ್ಡು ಆಗ್ತೈತಿ, ಬಟ್ ಒಂದು ಸಲ ಮಾಡ್ತೀನಿ. ಮತ್ತು ನಾನು ಮಾಡೋದನ್ನು ಒಂದು ಎರಡು ಮೂರು ಆರ್ಡ್ರ್ ಬಂದಾಗ ಮಾಡಿರ್ತೀನಿ. ನೋಡ್ತಾ ಇರ್ಬೋದು ನೀವು, ಫ್ರೆಶ್ ಆಗಿ ಒಂದು ಎರಡು ಮೂರು ಆರ್ಡ್ರ್ ಬಂದಾದ ನಂತರನ ಫ್ರೆಶ್ ಆಗಿ ಮಾಡೋದು. ಮೂರುವರೆ ಕೆ ಜಿ ಅದ ನೋಡಿರಿ. ಇವು ಹಾಫ್ ಹಾಫ್ ಕೆ ಜಿದು ಮೂರು ಐತಿ. ಸೊ ಇಲ್ಲೇ ಒನ್ ಒನ್ ಕೆ ಜಿದು ಎರಡು ಆರ್ಡ್ರ್ ಇತ್ತಂದು, ಸೊ ಒಂದೊಂದು ಕೆ ಜಿ ಸಪ್ರೇಟ್ ಕಟ್ಟಿಟ್ಟಿನಿ. ಸೊ ಈ ರೀತಿಯಾಗಿ ಪ್ಯಾಕ್ ಮಾಡಿ ಇಟ್ಟೀನಿ ನೋಡಿರಿ. ನಾಳೆ ದಿವಸ, ಇವತ್ತು ಸಂಡೇ ಅಲ್ರಿ, ನಾಳೆ ದಿವಸ ಈವ್ನಿಂಗ ನಾನು ಕೊರಿಯರ್ ಮಾಡ್ತೀನಿ. ಮತ್ತು ಇವತ್ತು ನಿನ್ನೆ ನಿಮ್ಗೆ ಲಾಗ್ ಒಳಗೆ ತೋರಿಸಿದೆ ನಾನು, ಮಕ್ಕಳೆಲ್ಲ ಬಂದಿದ್ದರು. ಪಾರ್ಲರಿಗೆ ಹೋಗಿದ್ಲು ಕಾವೇರಿ. ಸೊ ಕಾವೇರಿ ಜೊತೆಗೆ ಮಕ್ಕಳು ಹೋದರು ಅಂತ ಹೇಳಿದ್ದೆ. ಬಟ್ ರಿಟರ್ನ್ ಏನಾಯಿತು, ತನು ಅಲ್ಲೇ ಅವ್ರ ಮನೆ ಒಳಗೆ ಉಳ್ಕೊಂಡಿದ್ಲು. ಇಲ್ಲ ನಾ ಇಲ್ಲೇ ಹೋಗ್ತೀನಿ ಅಂದ್ಲಂತ. ಸೊ ಹೀಗಾಗಿ ತನುನ್ ಬಿಟ್ಟು ಅವರಷ್ಟೇ ವಾಪಸ್ ರಿಟರ್ನ್ ಬಂದರು. ಬಂದು ನೀರೆಲ್ಲ ತುಂಬಿದ್ವಿ, ಎಲ್ಲನೂ ಆಯಿತು. ಬಟ್ ನೆಕ್ಸ್ಟ್ ಡೇ ಅಂದ್ರೆ ಸಂಡೇ ಮಾರ್ನಿಂಗ್ ಏನೈತಲ್ಲ, ಬೆಳಗ್ಗೆ ಬೆಳಗ್ಗೆನ ಅದನ್ನು ಶೇರ್ ಮಾಡಿಕೊಂಡೆ ನಿಮ್ಮ ಜೊತೆ ನಾನು. ಇದೇ ಬ್ಲಾಗ್ ಒಳಗೆ ನೋಡಿರಿ ನೀವು. ಮಕ್ಕಳೆಲ್ಲ ಅಂದ್ರೆ ಮಗಳದ್ದು ಟ್ಯೂಷನ್ ಇತ್ತು, ಸೊ ಟ್ಯೂಷನಿಗೆ ಹೋದ್ಲಕ್ಕಿ. ಆ ನಂತರ ಕಾವೇರಿನೂ ಹೋದ್ಲು, ನಂತರ ಮಗನೂ ಹೋದ ಮನೆ ಕಡೆ. ಸೊ ಎಲ್ಲರೂ ಹೋದರು. ಹೋದಾದ ನಂತರ ತಂಗಿ ಕಾಲ್ ಮಾಡ್ತಾಳೆ ನನಗೆ. ನಾನು ಅದು ಜಸ್ಟ್ ಸ್ವಲ್ಪ ಅಡುಗೆ ಮನೆ ಕ್ಲೀನ್ ಮಾಡಿಕೊಂಡು ಉಪ್ಪಿಟ್ಟು ಮಾಡಿದ್ಲಲ್ಲ ಕಾವೇರಿ. ಸೊ ನಾನು ಸ್ವಲ್ಪ ಪುದೀನ ಕೊತ್ತಂಬರಿ ಸೊಪ್ಪು ಎಲ್ಲನೂ ಸ್ವಚ್ಛ ಮಾಡಿಟ್ಟೆ. ಆ ನಂತರ ಏನು ಮಾಡಿದೆ, ಕೊಬ್ಬರಿ ತುರಿಯಾಕತ್ತಿದ್ದೆ ನೋಡಿದ್ರಿ ನೀವು. ಕೊಬ್ಬರಿ ತುರಿದಾದ ನಂತರ ನಾನು ಕೊತ್ತಂಬರಿ ಮತ್ತು ಪುದೀನ ಕ್ಲೀನ್ ಮಾಡಿ ತಗ್ ಎತ್ತಿಟ್ಟು ಉಪ್ಪಿಟ್ಟು ಹಾಕ್ಕೊಂಡು ಬಂದು ಉಪ್ಪಿಟ್ಟು ತಿಂತಾಯಿದ್ದೆ. ತಂಗಿದ ಕಾಲ್ ಬಂತು.
ಮಕ್ಕಳೆಲ್ಲ ಹೋದ್ರೇನ ಹಿಂಗೆ ಹಿಂಗೆ ಅಂತ ಹೇಳಿ. ಆಮ್ಯಾಗ ಆಕಿ ಹೇಳ್ತಾಳೆ, ಇಲ್ಲ ತನು ಕೈ ಮತ್ತು ಕಾಲು ಸುಟ್ಕೊಂಡಾಳ, ವಿಪರೀತ ಅಳಾಕತ್ತಾಳ, ನನಗೆ ಸುಟ್ಟಿದ್ದು ಮಲಾಮ್ ತರಕ್ಕೆ ಹೇಳ್ಯಾರ, ಅಥವಾ ಏನಂತೀರಿ ನೀವು ಬರ್ನರ್ ಅಂತ ಕರಿತೀವಿ ನಾವು, ಅದನ್ನು ನನಗೆ ತರಕ್ಕೆ ಹೇಳ್ಯಾರ ಅಂಥೇಳಿ. ನನಗರ ಫುಲ್ಲಿ ಥಂಡನ ಹೊಡೆದ್ಬಿಟ್ಟೆ ನಾನು, ಏನಾಗೈತಿ ಏನಿಲ್ಲ ಅಂಥೇಳಿ. ಸೊ ಅಲ್ಲಿಗೆನ ರೀ ಮುಗೀತು. ಆಮೇಲೆ ಏನಾತಂದ್ರೆ ಸರಿ ಬಿಡು ಅಂಥೇಳಿ ಆಕಿ ಕಡೆ ಫೋನ್ ಕಟ್ ಮಾಡಿದೆ. ಆಕಿ ಇನ್ನೂ ಡ್ಯೂಟಿಯಿಂದ ಬಂದಿದ್ದಿಲ್ಲ. ಆನಂತರ ಮನೆಗೆ ಕಾಲ್ ಮಾಡಿದೆ. ಮನೆಗೆ ಕಾಲ್ ಮಾಡಿದಾಗ ವಿಡಿಯೋ ಕಾಲ್ ಮಾಡ್ತೀನಿ ಅಂತ ಮತ್ತು ವಿಡಿಯೋ ಕಾಲ್ ಮಾಡಿದೆ. ಇಷ್ಟು ಅಳಾಕತ್ತಿದ್ಲಂದ್ರೆ ಲಿಟ್ರಲಿ ಇಷ್ಟು ಆಕಿ ಇಷ್ಟು ಅಳಾಕತ್ತಿದ್ಲಂದ್ರೆ ನನಗೆ ಆಕಿ ಅಳೋ ಧ್ವನಿಗನ ನಾನು ಅಳಾಕತ್ಬಿಟ್ಟಿದ್ದೆ. ಕಾಲೆಲ್ಲ ಫುಲ್ ಬಲಗಾಲೆಲ್ಲನೂ ಸುಟ್ಬಿಟ್ಟ ಸುಟ್ಕೊಂಡ್ಬಿಟ್ಟಾಳೆ, ಕೈನೂ ಸ್ವಲ್ಪ ಸುಟ್ಕೊಂಡಾಳೆ. ಅದು ಹೆಂಗೆ ಏನನ್ನೋದು ನಿಮ್ಗೆ ಮತ್ತೆ ಹೇಳ್ತೀನಿ ನಾನು ಡೀಟೇಲಾಗಿ. ಅಷ್ಟು ನೋಡಿದ ತಕ್ಷಣ ನನಗೆ ದುಃಖ ತಡೆಯೋಕ್ಕಾಗಲಿಲ್ಲ. ಫೋನ್ ಕಟ್ ಮಾಡಿ ಅಳಾಕತ್ಬಿಟ್ಟೆ. ಮತ್ತು ನನಗೆ ಉಪ್ಪಿಟ್ಟು ತಿನ್ನೋಕ್ಕಾಗಲಿಲ್ಲ, ಡಸ್ಟ್ಬಿನಿಗೆ ನಾ ಹಾಕಿಬಿಟ್ಟೆ ರೀ. ನಾನು ನನಗೆ ಒಟ್ಟನೂ ಸೊಗಸಾಗಲಿಲ್ಲ. ಹೊಟ್ಟೆಗೆ ಒಂಥರ ಖಾರ ಕಲಿಸ್ದಂಗೆ ಅಂತಾರಲ್ಲ ಆ ಥರ ಆಗಾಕತ್ಬಿಡ್ತು ಆಕೆ ನೋಡಿ ಕೆಳೋದು ನೋಡಿ. ಆಮ್ಯಾಗ ಏನೈತಿ ಮತ್ತು ತಂಗಿ ಬಂದ್ಲು. ತಂಗಿ ಬಂದಾದ್ಮೇಲೆ ಅಷ್ಟ್ರೊಳಗೆ ತಮ್ಮ ಹೋಗಿ ಬರ್ನರ್ ಅಂದ್ರೆ ಅದು ಸುಟ್ಟಿದ ಗಾಯಕ್ಕೆ ಹಚ್ಚೋದು ಮಲಾಮ್ ತಂದು ಹಚ್ಚಿದ್ರು. ಬಟ್ ಆಕಿಗೆ ಉರಿತಾ ಇಷ್ಟಿತ್ತಲ್ಲ, ಇಷ್ಟು ಅಳಾಕತ್ತಿದ್ಲಂದ್ರೆ ಭಾಳ ಅಂದ್ರೆ ಭಾಳ ಅಳಾಕತ್ತಿದ್ಲ ರೀ ಆಕಿ. ಆಮೇಲೆ ತಂಗಿ ಬಂದಾದ ನಂತರ ಆಕಿನೂ ಸ್ವಲ್ಪ ಸಮಾಧಾನ ಮಾಡಿದ್ಲು. ಏನಂದರು ಒಂಚೂರು ಹಾಲು ತೊಗೋತಿಲ್ಲ, ಹಾರ್ಲಿಕ್ಸ್ ತೊಗೋಕತ್ತಿಲ್ಲ. ತಂಗಿ ಸ್ವಲ್ಪ ಆಕಿಗೆ ತಂಪಾಗಲಿ ಅಂತ ಐಸ್ ಕ್ರೀಮ್ ಕೂಡ ತಂದಿದ್ಲು, ಅದನ್ನಾರು ತಿನ್ನಲಿ ಅಂತ ಅದನ್ನೂ ತಿನ್ನತ್ತಿಲ್ಲ. ಆಕಿಗೆ ಅಷ್ಟು ನೋವು ರೀ, ಅಷ್ಟು ಪೇನ್, ಅಷ್ಟು ಉರಿ ಆಗತೈತಿ. ಸಣ್ಣಕ್ಕೆಲ್ಲ ಭಾಳ ಅಂದ್ರೆ ಭಾಳ ತ್ರಾಸ ಮಾಡ್ಕೊತಿದ್ಲು. ಇದೊಂದು ಬೆಳಗ್ಗೆ ಬೆಳಗ್ಗೆ ಟ್ರಾಸ್ಡಿ ಆಗ್ಬಿಡ್ತ್ರಿ. ಆಮೇಲೆ ತಂಗಿ ಮತ್ತು ತಮ್ಮಾರೆಲ್ಲರೂ ಕೂಡಿ ಗಾಡಿ ತೊಗೊಂಡು ಮತ್ತು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ ಬಂದ್ರೆ ಎಲ್ಲ ಸ್ವಲ್ಪ ಬ್ಯಾಂಡೇಜ್ ಹಾಕಿದ್ರಂತ. ಅದಾದ ನಂತರ ನಮ್ಮ ಗುಂಡಮ್ಮ ಮಾತಾಡಿದ್ಲು. ಅಲ್ಲಿವರೆಗೆ ಬರೀ ಅಳಾಕತ್ತಿದ್ಲ. ಆಮ್ಯಾಗ ಮತ್ತೆ ಮಾತಾಡಿದ್ಲು ಮಾತಾಡಿದ್ಲು ಸ್ವಲ್ಪ ಸಮಾಧಾನ ಆತು ನನಗೂ. ಮತ್ತು ತಂಗಿನ ಅಲ್ಲೇ ಮನೆಗೆ ಕರ್ಕೊಂಡು ಹೋಗ್ಯಾಳಂತ. ನಾಳಿಂದ ಮತ್ತೆಲ್ಲರೂ ಡ್ಯೂಟಿಗೆ ಹೋಗ್ತಾರಲ್ರಿ, ಸೊ ನಾಳೆ ನನ್ನ ಹತ್ರ ಬಂದ ಬರ್ತಾಳೆ ಅಂಥೇಳಿ ನಾನೇನು ಆ ಕಡೆ ಹೋಗಲಿಲ್ಲ. ಸೊ ಇದೊಂದು ಹಿಂಗಾತು. ಅದಾದಮೇಲೆ ಸ್ವಲ್ಪ ಹೊತ್ತು ಏನು ಮಾಡೋಕೆ ಮನಸ್ಸಾಗಲಿಲ್ಲ ರೀ, ಕೈ ಕಾಲಾಗ ಶಕ್ತಿನೇ ಇಲ್ದಂಗೆ ಅದು ನನಗೆ. ನನಗೆ ಯಾ ನನಗಿಷ್ಟು ನನ್ನ ನನ್ನ ಮಕ್ಕಳಿಗೆ ಏನಾರಾದ್ರೂ ತಡ್ಕೊಳಕ್ಕಾಗಂಗಿಲ್ಲ, ಎಷ್ಟು ದೊಡ್ಡವರಾದ್ರೂ. ಆಕೆಂತೂ ಪುಟಾಣಿ ರೀ, ಕ್ಯೂಟಿ ಪಾಯಿ ಪಾಪ. ಆಕಿಗೆ ಎಷ್ಟರ ನೋವಾಗಿತ್ತಂದ್ರೆ ನನಗರ ಭಾಳ ಅಂದ್ರೆ ಭಾಳ ಸಂಕಟ ಆತ್ರಿಪ್ಪ. ಏನು ಮಾಡೋಕೆ ಹೋಗಲಿಲ್ಲ, ಸ್ವಲ್ಪ ಸುಮ್ಮನೆ ಕುಂತ್ಬಿಟ್ಟೆ. ಆಮೇಲೆ ಉಂಡೆ ತಯಾರಿ ಹೇಳ್ದೆ ನಿಮ್ಗೆ ಉಂಡೆ ಮಾಡ್ತೀನಂತೆ, ಬಟ್ ಉಂಡೆ ಮಾಡೋಕೆ ಯಾಕೋ ಮನಸ್ಸು ಬರಲಿಲ್ಲ. ಸರಿ ಬಿಡು, ನಿಪ್ಪಟ್ಟಾದರೂ ಮಾಡಿದ್ರೆ ಆತಂತ ಹೇಳಿ ನಿಪ್ಪಟ್ಟು ಮಾಡಿದೆ. ಮಾಡಾದಮೇಲೆ ಅಡುಗೆನೂ ಏನೂ ಮಾಡಿದ್ದಿಲ್ಲ. ಬೆಳಗ್ಗೆ ಬೆಳಗ್ಗೆ ಸ್ವಲ್ಪ ಉಪ್ಪಿಟ್ಟಷ್ಟೇ ಮಾಡಿದ್ಲ ಕಾವೇರಿನೂ, ಹೇಳಿದೆ ನಿಮಗೆ ನಾನು. ಅಡುಗೆನೂ ಏನೂ ಮಾಡಿರಲಿಲ್ಲ, ಉಪ್ಪಿಟ್ಟನ್ನು ಡಸ್ಟ್ಬಿನಿಗೆ ಹಾಕ್ಬಿಟ್ಟಿದ್ದೆ, ನನಗೇನು ಸೊಗಸಾಗಲಿಲ್ಲ ಅಂತ ಹೇಳಿ. ಆಮ್ಯಾಗ ಇದೆಲ್ಲ ನಿಪ್ಪಟ್ಟು ಮುಗಿಬೇಕಾದ್ರೆ ಮೂರುವರೆ ಆಯಿತು. ಮೂರುವರೆ ಆಯಿತು. ಮಧ್ಯದಲ್ಲಿ ಸ್ವಲ್ಪ ಕಾಲ್ಸ್ ಎಲ್ಲ ಇತ್ತು, ಹೀಗಾಗಿ ಸ್ವಲ್ಪ ಲೇಟನ ಆಯಿತು. ಮೂರುವರೆ ಆಯಿತು. ಮೂರುವರೆ ಆದಮೇಲೆ ಅನ್ನ ಮಾಡಿಕೊಂಡೆ. ಅನ್ನ ಮಾಡಿಕೊಂಡು ಮಡಿಕೆ ಕಾಳು ನೆನೆ ಹಾಕಿದ್ದೆ, ನಿಮ್ಗೆ ತೋರಿಸಿದ್ದೆ ಅನ್ನೆಲ್ಲ ಗೊತ್ತಿಲ್ಲ, ಅದೆಲ್ಲ ಕೆಡ್ತೈತೆ ಅಂತ ಹೇಳಿ ಅದ್ರದ್ದು ಒಂದು ಚೂರು ಪಲ್ಯ ಮಾಡಿದೆ. ಲಿಟ್ರಲಿ ಟಯರ್ಡ್ ಅಂತೂ ಆಗಿತ್ತು ನನಗೆ, ಸಿಕ್ಕಾಪಟ್ಟೆ ಟಯರ್ಡ್ ಆಗಿತ್ತು. ಆದ್ರೂ ಏನು ಮಾಡೋಕೆ ಬರೋಂಗಿಲ್ಲ, ಮತ್ತು ಎಸಿಡಿಟಿ ಪ್ರಾಬ್ಲಮ್ ಒಂದು ಐತ್ರಿ, ಹೀಗಾಗಿ ಹೋಗ್ಲಿ ಬಿಡೋವಂತೂ ತನ್ನಾದರೂ ಉಂಡ್ರಾಯ್ತು ಅಂಥೇಳಿ ಅನ್ನಕ್ಕಿಟ್ಟು ಸ್ವಲ್ಪ ಮಡ್ಕೆ ಕಾಳು ಪಲ್ಯ ಮಾಡಿ, ಆ ನಂತರ ಒಂದು ನಾಲ್ಕೂವರೆ ಆಯ್ತು ರೀ ಊಟ ಮಾಡಿದೆ. ಊಟ ಮಾಡಿ ಸ್ವಲ್ಪ ರೆಸ್ಟ್ ಮೀನ್ಸ್ ಅದೇ ಮೊಬೈಲ್ ಚೆಕ್ ಮಾಡಿದೆ, ಇವತ್ತಿನ ವಿಡಿಯೋ ಸ್ಟೇಟಸ್ ಏನೈತಿ ಏನಿಲ್ಲ, ವ್ಯೂಸ್ ಅದಾವೋ ಇಲ್ಲೋ, ಮತ್ತು ಕಮೆಂಟ್ಸ್ ಏನು ಬಂದವು ಒಂಚೂರು ಚೆಕ್ ಮಾಡಿದೆ. ಆಮೇಲೆ ಒಂದೆರಡು ಆರ್ಡರ್ಸು ಬಂತು, ಮತ್ತು ಒಂದಿಬ್ಬರು ನನ್ನ ಸಬ್ಸ್ಕ್ರೈಬರ್ ಕಾಲ್ ಕೂಡ ಮಾಡಿದರು, ಅವ್ರ ಜೊತೆ ಮಾತಾಡಿದೆ, ಖುಷಿ ಆಯಿತು. ಆಮೇಲೆ ಏನೈತಿ, ಈಗ ಬಂದು ಇದನ್ನೆಲ್ಲ ಸ್ವಲ್ಪ ತಣ್ಣಗಾಗಿದ್ವಲ್ಲ ಪ್ಯಾಕ್ ಮಾಡಿದೆ, ಇವನ್ನೆಲ್ಲ ತೂಕ ಮಾಡಿ ಇಟ್ಟೆ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡೋದಿತ್ತು. ನಾಳೆ ದಿವಸ ಪುಟಾಣಿ ಬರ್ತಾಳೆ, ತೋರಿಸ್ತೀನಿ ನಿಮ್ಗೆ. ಮತ್ತು ಏನಾಯಿತು, ಹೆಂಗೆ ಸುಟ್ಕೊಂಡ್ಲು, ಎಲ್ಲಿ ಸುಟ್ಕೊಂಡ್ಲು, ಎದಕ್ಕೆ ಏನಾಯ್ತು, ಹೆಂಗಾಯ್ತು ಎಲ್ಲನೂ ಡು ಡಿಟೇಲಾಗಿ ನಿಮ್ಗೆ ನೆಕ್ಸ್ಟ್ ಬ್ಲಾಗ್ ಒಳಗೆ ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ಸೊ ಸ್ಟೇ ಟ್ಯೂನ್ ಆಗಿರಿ, ನನ್ನ ಚಾನಲ್ ಒಳಗೆ ಇದೇ ಥರ ಸಪೋರ್ಟ್ ಮಾಡ್ತಾರೆ ಅಂತ ಕೇಳ್ಕೊತೀನಿ ನೋಡಿರಿ ಸ್ನೇಹಿತರೆ. ಮತ್ತೆ ಸಿಗ್ತೀನಿ ಸ್ನೇಹಿತರೆ ನಾನು. ನೋಡಿರಿ ಇಷ್ಟೆಲ್ಲ ಆಯ್ತು ಇವತ್ತು. ನಿನ್ನೆ ಯಾಕೆ ಇಲ್ಲೇ ಉಳ್ಕೊಂಡಿದ್ರೆ ಅಕ್ಕಿದ್ದಿ ಅಕ್ಕಿದ್ದಿಲ್ಲೇನೋ ಅಂತ ಒಂದ್ಸಲ ಅನ್ನಿಸ್ತೈತಿ. ಟೈಮ್ ರೀ ಮನುಷ್ಯಂದು ಏನು ಹೇಳಕ್ಕೆ ಬರೋಂಗಿಲ್ಲ. ಹಿಂಗೆ ನೋಡ್ರಿ ಪಾಪ ಸಣ್ಣಕ್ಕೆಲ್ರಿ, ಭಾಳ ಅಂದ್ರೆ ಭಾಳ ಬೇಜಾರು ಆತು ನನಗಂತೂ. ಮಳೆಯರ ಬಿಟ್ಟೇನೇ ಇಲ್ಲ, ನಾವು ಹೋಗಬೇಕು ಮಾಡಬೇಕು ಅಂದರೆ ಇರಲಿ ಬಿಡು, ನಾಳೆ ನನ್ನ ಹತ್ರನ ಬರ್ತಾಳಲ್ಲ, ವಿಡಿಯೋ ಕಾಲ್ ಮಾಡಿದ್ದೆ ಎಲ್ಲ ಮಾಡಿ ಮಾತಾಡೇನೆ ಅಂದ್ಕೊಂಡು ಅಷ್ಟೇ ಸಮಾಧಾನ ಮಾಡ್ಕೊಂಡು ಮತ್ತು ನಂದು ಕೆಲ್ಸ ಇತ್ತಲ್ರಿ, ಅದನ್ನ ಮಾಡ್ಕೊಳಕತ್ತಿದ್ದೆ ನೋಡ್ರಿ. ಸೊ ಈ ಥರ ಆಯ್ತು ರೀ. ನಾನು ಭಾಳ ಅಂದ್ರೆ ಭಾಳ ಲಘು ಪ್ಯಾನಿಕ್ ಆಗಿಬಿಡ್ತೀನಿ, ನನಗೆ ಯಾರಿಗೇನಾದರೂ ತಡ್ಕೊಳಕ್ಕಾಗಂಗಿಲ್ಲ. ಇಲ್ಲೇ ಆಕಿ ಇಷ್ಟಿದ್ರು ಆಕಿ ಹಿಂದೆ ಬೆನ್ನು ಹತ್ತಿರ್ತೇನೆ ನಾನು, ಒಂಚೂರು ಕಣ್ಮರೆ ಆಗೋಂಗಿಲ್ಲ ಆಕಿ ನನಗೆ. ನನ್ನ ಮಕ್ಳಿಗೂ ಹಂಗೆ ಮಾಡ್ತೇನೆ ರೀ ನಾನು, ನನಗೆ ಒಟ್ಟು ತಡೆಯೋಕ್ಕಾಗೋದಿಲ್ಲ. ಹಿಂಗೆ ಇವತ್ತಂತೂ ಭಾಳ ಬೇಜಾರಾತ್ರಿ ನನಗಂತೂ. ದೊಡ್ಡ ಅನಾಹುತ ಸಣ್ಣದ್ರಾಗ ಸಣ್ಣದ್ರೊಳಗೆ ಮುಗ್ದೈತಿ, ಅದೊಂದು ದೇವ್ರ ದಯ ಅಂತ ಅಂದ್ಕೊಳ್ತೀನಿ. ಸೊ ನಿಮ್ಗೆ ಡಿಟೇಲಾಗಿ ನಾನು ನೆಕ್ಸ್ಟ್ ಬ್ಲಾಗ್ ಒಳಗೆ ಆರಾಮಾಗಿ ಕುತ್ಕೊಂಡು ಮಾತಾಡ್ತೇನೆ ಸ್ನೇಹಿತರೆ. ನಾನು ತನು ಪುಟಾಣಿ ಜೊತೆನ ಮಾತಾಡ್ತೀನಿ, ನಿಮ್ಮ ನಿಮಗೂ ನಿಮ್ಮ ಜೊತೆ ಮಾತಾಡ್ತೇನೆ. ಸರಿ ಸ್ನೇಹಿತರೆ, ಮತ್ತೆ ಸಿಗೋಣಂತೆ.